ಮಾಧವಾನಂದ ಪ್ರಭು ಕಿ ಜೈ. ರಾಜ ಗುರುನಾಥ ಗುರುಬುದ್ಧೇಶ್ವರ ಮಹಾರಾಜ್ ಕಿ ಜೈ.
जगन्नाथ महाराज की जय।
ಯಾವತ್ತು ಕುಂಟೋಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದ ಮುಕ್ತಾಯ ಸಮಾರಂಭ ಸಮರ್ಥ ರಾಮದಾಸ್ ಮಹಾರಾಜರ ದಾಸಬೋಧ ಗ್ರಂಥದ ಕೊನೆ ನಿರೂಪಣೆ, ವಿಮಲ ನಿರೂಪಣೆ. ಇಲ್ಲಿಯವರೆಗೆ ಎಲ್ಲ ಗುರುಬಂಧುಗಳು ತಮಗೆ ಮನಮುಟ್ಟುವಂತೆ ಅತ್ಯಂತ ಸುಂದರವಾಗಿ ಹೇಳಿದಾರ. ಅದೇ ತೆರನಾಗಿ ನೋಡಿ, ಇಂಚಗೇರಿ ಸಂಪ್ರದಾಯ ಗುರು ಪರಂಪರೆ ಬಹಳ ವಿಶಾಲವಾಗಿ ಬಂದಿದ್ದಂತ. ಅಂದ್ರ ಜ್ಞಾನಿಗಳ ಮನಸ್ಸು ಹೆಂಗಿರ್ತೈತಪ್ಪ ಅಂತಂದ್ರ, ಅವರು ಕಣ್ಣಿಗೆ ಕಾಣುವ ವಸ್ತು ಅಂತದನ್ನು ಯಾವುದು ನಂಬಂಗಿಲ್ಲ. ಅದು ಹೇಳ್ತಾರ, ನಾನು ನನ್ನದು ನನಗೆ ಎನ್ನದೇ ಯಾವ ಮನುಜನು ನಡೆವನು ಅವನೇ ಕಾಮಾದಿಗಳ ತೊರೆದು ಶಾಂತಿ ಸುಖವನ್ನು ಪಡೆವನು ಅಂತೇಳಿ. ಹಂಗ ಒಮ್ಮೆ ಎಲ್ಲೋ ಹುಬ್ಬಳ್ಳಿ ಒಳಗ ಒಂದು ಯಾವುದೋ ಊರಾಗ ಶಿವಪ್ರಭು ಒಂದು ಕಟ್ಟಿ ಕೂತಿದ್ರ. ಕೂತ ಹೊತ್ನ್ಯಾಗ ಅವರ ಶಿಷ್ಯ ಬಂಧುಗಳು ಎಲ್ಲಾರು ಕೂಡಿ ಕೂತಾಗ ಅಲ್ಲಿ ದೇವರು ಬಂದ್ರ, ಮಾಧವಾನಂದ ಪ್ರಭುಜಿಯವರು ಬಂದ ಹೊತ್ನ್ಯಾಗ ಅವ್ರ ಶಿವಪ್ರಭು ಮಹಾರಾಜರ ಮುಂದಿನ ಹಾಸಿ ನಡ್ಕೋತ ಹೋದ್ರ. ಅದನ್ನ ಶಿವಪ್ರಭು ಮಹಾರಾಜರು ಅತಿ ಲಕ್ಷ್ಯಕ್ಕೆ ನೋಡ್ಕೋತ ಕೂತಿದ್ರತ್ತ. ಅವ್ರು ಹೋದ ಬಳಕ ಶಿವಪ್ರಭು ಮಹಾರಾಜರು ಎದ್ದ ದೇವರೇನು ನಡ್ಕೋತ ಹೋಗಿದ್ರಲ್ಲ, ಆ ಹೆಜ್ಜೆ ಮಾಡಿದ್ವತ್ತ, ಈ ಹೆಜ್ಜೆಗೆ ಸಾಷ್ಟಾಂಗ ನಮಸ್ಕಾರ ಹಾಕಿರ. ಮಾಧವಾನಂದ ಪ್ರಭುಜಿಯವರು ನಡೆದು ಹೋದಂತ ಹಾದಿಗೆ ಶಿವಪ್ರಭು ಮಹಾರಾಜರು ಸಾಷ್ಟಾಂಗ ನಮಸ್ಕಾರ ಹಾಕಿದ್ರು. ಒಂದ್ ಸ್ವಲ್ಪ ಎಲ್ಲ ಅವರಿಗೆ ಶಿಷ್ಯರಿಗೆ, ಶಿವಪ್ರಭು ಶಿಷ್ಯರಿಗೆ ಮನಸ್ಸಿಗೆ ಮುಜುಗರ ಆತತ್. ಏನಪ್ಪಾ ಇದ ತಂದೆ ಮಗನಿಗೆ ನಮಸ್ಕಾರ ಮಾಡೋದು ಎಷ್ಟು ಖರೆ, ಅದ ಹೇಳ್ತಾರಲ್ಲ, ಅವರು ಆತ್ಮಜ್ಞಾನಿಗಳು ಅಂದ್ರೆ ಯಾವುದೂ ಒಂದು ಕಣ್ಣಿಗೆ ಕಾಣುವಂತ ಯಾವ ಆತ್ಮ ಜ್ಞಾನಿ ಒಳಕಾವೆ ದೋಸ್ರಾ ಜ್ಞಾನಿ. ಒಬ್ಬ ಜ್ಞಾನಿಯನ್ನು ಹುಡುಕಾಡೋರು ಯಾರಪ್ಪ ಅಂದ್ರ, ತಿಳ್ಕೊಳ್ಳೋರು ಯಾರಪ್ಪ ಅಂದ್ರ ಮತ್ತೊಬ್ಬ ಜ್ಞಾನಿನ ಅಂತ ಹೇಳಿ ಅಂತವರೆಲ್ಲ ಶಿವಪ್ರಭ ಶಿಷ್ಯರು ಹೋಗಿ ದೇವರು ಕೇಳೋದು. ಕೇಳಿದ ಹೊತ್ನ್ಯಾಗ ಏನಪ್ಪಾ ಏನಾಗ್ತದೆ ಹಿಂಗ್ರಿಪ್ಪ ನೀವು ನಡ್ಕೋತ ಹೋದ್ರಿ, ಹಿಂದೂ ನಿಮ್ಮ ತಂದೆಯಾದಂತ ಶಿವಪ್ರಭು ಮಹಾರಾಜರು ಬಂದು ಸಾಷ್ಟಾಂಗ ನಮಸ್ಕಾರ ಆಯ್ತು. ಇಲ್ಲ, ನಾನು ನೋಡಿಲ್ಲ ಅದನ್ನ, ನನಗೇನು ಗೊತ್ತಿಲ್ಲಪ್ಪ, ಅಲ್ಲೇ ನಿಮ್ಮ ಗುರುಗಳನ್ನ ಕೇಳೋ ಹೋಗ್ರಿ ಅಂದ್ರತ್ತ ಮಾಧವಾನಂದ ಪ್ರಭುಜಿ ಅವ್ರು. ಹೋಗಿ ಮತ್ತೆ ಶಿವಪ್ರಭು ಮಹಾರಾಜರಿಗೆ ಪ್ರಶ್ನೆ ಮಾಡಿದ್ರತ್ತ, ಮತ್ತೆ ನೀವು ಹಿಂಗೆಲ್ಲ ಮಾಡೋದು ತಪ್ಪಾಕತಿ, ಮಗನ ಕಾಲಿಗಳು ನಮಸ್ಕಾರ ಮಾಡೋ ತಪ್ಪಾಕತಿ. ಅವಾಗ ಶಿವಪ್ರಭು ಮಹಾರಾಜರು, ಎಲ್ಲಿ ಮಗ ಎಲ್ಲಿ ತಂದಿಪ್ಪ, ಅವ ಈ ಲೋಕವನ್ನು ಉದ್ಧಾರ ಮಾಡಕ್ ಬಂದಂತ ಆತ್ಮಜ್ಞಾನ ಸತ್ಪುರುಷದ ಅಂತ ಹೇಳಿ ಅವಾಗೆಲ್ಲ ಶಿಷ್ಯವರಿಗೆ ಹೇಳಿದ್ರು. ಅದಕ್ಕ ಹೇಳ್ತಾರಲ್ಲ, ಯಾವುದನ್ನು ತಂದೆ ಮಗ ಅಂತ ಅವರೊಳಗ ಒಂದ್ ಸ್ವಲ್ಪ ಯಾವುದೋ ಅಹಂಕಾರನ ಇರ್ಲಿಲ್ಲ. ಹಂಗ ಪರಮ ವಿಠಲನ ಭಕ್ತನಾದ ನಾಮದೇವರು ಅವರು ಹಿಂಗ ನಮ್ ಸ್ವಲ್ಪ ಮನಸ್ಸಿನಾಗ ಏನೋ ಒಂದು ಸ್ವಲ್ಪ ಅಹಂಕಾರ ಬತ್ತ ಅಂದ್ರ ಪ್ರತಿನಿತ್ಯ ಬರ್ತಿದ್ದ ವಿಠಲಗ ಪ್ರಸಾದ ತಂದು ಕೊಡ್ತಿದ್ದ, ಸ್ವೀಕಾರ ಮಾಡ್ತಿದ್ದ ಪಂಢರಪುರ ವಿಠಲ. ಒಂದು ದಿನ, ಯಾಕಂದ್ರೆ ಸಮಯ ಬಹಳ ಐತಿ, ಒಂದಿನ ಎಲ್ಲ ನೈವೇದ್ಯವನ್ನು ತಗೊಂಡು ಬಂದರು ನಾಮದೇವರು. ತಂದು ಹೊತ್ತಿನಾಗ ವಿಠಲನ ಮುಂದೆ ನಿಂತ ಪ್ರಸಾದ ಸ್ವೀಕರಿಸಪ್ಪ ಅಂತ ಹೇಳಿ, ನೈವೇದ್ಯ ಸ್ವೀಕರಿಸಪ್ಪ ಅಂತ ಹೇಳಿ ಕೈ ಮುಗಿದ್ ನಿಂತ. ನಿಂತ ಹೊತ್ತಿನಾಗ ವಿಠಲ ಹಂಗ ಸುಮ್ಮ ಕೂತ್ರ ಅವರಲ್ಲಿ ಗದ್ಗೆ ಒಳಗ ಸ್ವಲ್ಪ ಗದ್ಗೆ ಸುಮ್ಮ ಕೂತರು. ಯಾಕೆ ಅವ್ರು ಹೆಂಗ್ ಮಾಡ್ರು ಅಂತ ಹೇಳಿ ಸ್ವಲ್ಪ ಪರಸ್ಪರ ಮಾತಾಡ್ತಿದ್ರತ್ತ ವಿಠಲನ ಕೂಡ. ಅವಾಗ ಅಲ್ಲಿ ಒಬ್ಬ ಪೂಜಾರಿ ಹೇಳಿದತ್ತ, ವಿಠಲ ಈಗಿಲ್ಲ, ಇಲ್ಲಿಲ್ಲ, ಯಾರನ್ನೋ ಅತ್ಯಂತ ಅವ್ರಿಗೆ ಆತ್ಮವಾದಂತ ಸದ್ಭಕ್ತನ ಅವರು ಪ್ರೀತಿಯ ಸಂತರನ್ನು ಉದ್ಧಾರ ಮಾಡಕ್ಕೆ ಎಲ್ಲೋ ಹೋಗ್ಯಾರ ಅಂತ ಹೇಳಿ ಅವನಿಗೆ ಹುಚ್ಚು ಹಿಡಿತದ. ಅತ್ಯಂತ ಆತ್ಮೀಯತೆ ಇದ್ದಾವ ನಾವೊಬ್ಬ, ನಾನು ಬಿಟ್ರೆ ಇಲ್ಲಿ ಯಾರದಾರು, ನಾನು ಗಪ್ಪನ ಅಲ್ಲಿ ಅದನ್ನು ಪ್ರಸಾದ ತಾಟ ಅಲ್ಲಿ ಇಟ್ಟ ಹೊರಟ್ರ. ಈ ಸೀದಾ ಎಲ್ಲಿ ಹೋದ್ರು ಜ್ಞಾನದೇವರು ಅಲ್ಲಿ ಹೋಗಿ ಕೂತ್ರತ್ತ ಕೇಳ್ರತ್ತ ಅವ್ರು, ಹಿಂಗರಿ ಆಗಿತ್ತಪ್ಪ ಮತ್ತ ಹಿಂಗ ಹೋಗಿದ್ನಿ ಅಲ್ಲಿ ಅವಾಗ ಹಿಂಗ ಹೇಳ್ರು, ಯಾರೋ ಆತ್ಮೀಯ ಸಂತತ್ತ ಉದ್ಧಾರ ಮಾಡಕ್ ಬಿಟ್ಟಲ್ಲ ಇಲ್ಲ, ನಮ್ಮ ಪ್ರಸಾದ ಸ್ವೀಕಾರ ಮಾಡಿಲ್ಲ ಹೊತ್ನಾಗ ಯಾರು ಇಲ್ಲಿ ಯಾರು ನಮ್ಮ ಹತ್ರ ಯಾರು ನನಗೇನು ದರ್ಶನ ಕೊಟ್ಟಿಲ್ಲಪ್ಪ ಅಂತ ಹೇಳ್ದ. ಇಬ್ರು ಕೂಡ ವಿಚಾರ ಮಾಡಿ ಮತ್ತಿನ್ ಯಾರದಾರ ಹುಡುಕಾಡ್ಕೋತ ಹೊಂಟ್ರ. ಹುಡುಕಾಡ್ಕೋತ ಹೋಗುವಾಗ ಅಲ್ಲಿ ಒಂದು ಊರೊಳಗೆ ಹೋಗಿ ನೋಡಿದ್ರು. ಅವ್ರು ಹಿಂಗೆಲ್ಲ ಊರೊಳಗೆ ಮಂದಿ ಹೇಳಿದ್ರು, ಇಲ್ಲ ಜ್ಞಾನದೇವರು ಮತ್ತ ಸಂತರು ಬರಾಕ್ತಾರ, ಹಿಂಗ ಊರೊಳಗೆ ಹಿಂಗ್ ಬರಾಕ್ತಾರ. ಅದ ಮೂಲಕ ಅಲ್ಲಿ ಘೋರ ಅವರು ನೋಡಿದ್ರು. ಅದನ್ನೆಲ್ಲ ನೋಡಿದ್ರು. ಊರ ಹಿರಿಯರು ಕೂಡ್ರು, ಜ್ಞಾನದೇವರು ಮತ್ತು ನಾಮದೇವರು ಬಂದ ಹೊತ್ನ್ಯಾಗ ನಮ್ಮಲ್ಲಿ ವಸ್ತಿ ಮಾಡ ನಿಮ್ಮಲ್ಲಿ ವಸ್ತಿ ಮಾಡ ಚಾಲು ಆತು. ಅವರು ಬಂದು ನಿಂತು ನೋಡ್ರು. ಜ್ಞಾನೇಶ್ವರ ಮಹಾರಾಜ ಸ್ವಲ್ಪ ಎಲ್ಲ ಸೂಕ್ಷ್ಮವಾಗಿ ತಿಳಿದಿತ್ತು, ಇಲ್ಲ ನಾವು ಇವತ್ತು ಗೋರಾನ್ ಮನ್ಯಾಗ ಪ್ರಸಾದ ಮಾಡ್ತೀವಪ್ಪ ಅಂತ ಹೇಳಿ. ಅಲ್ಲಿ ನಿಂತಂತವ್ರಿಗೆ ಸ್ವಲ್ಪ ಅದ ಅಸಮಾಧಾನ ಆತು. ಯಾಕಾಗಲ್ಲಪ್ಪ ಬರೀ ಅಂತ ಹೇಳಿ ಮನೆಗೆ ಕರ್ಕೊಂಡು ಹೋದ ಗೋರ. ಕರ್ಕೊಂಡು ಹೋದ್ನಾಗ ಅಲ್ಲಿ ಅವರೆಲ್ಲ ಮನಿಯೊಳಗ ಹೋಗಿ ಗಂಡ ಹೆಂಡತಿ ನೋಡ್ರು. ಮನಿಯೊಳಗೆ ಏನಿರ್ಲಿಲ್ಲ. ಸಂತ ಸಾಧು ಸಂತ ಅವರಿಬ್ರು ಬಂದಿರು, ಅಡಿಗೆ ಊಟಾರೆ ಮಾಡ್ತಾನಂತ ಇವ್ರು ಹೇಳಿದ್ರು. ಸಾಧು ಸಂತರೆಲ್ಲರೂ ಕೂಡಿದ್ರು, ಒಳಗೆ ಏನಿರ್ಲಿಲ್ಲ. ಅವರೆಲ್ಲ ಹೆಂಡತಿ ಜೋಡ ಮಾತಾಡಿದ, ನಾವು ಹಿಂಗರೆ ಆಗೈತಿ ಹೆಂಗ್ ಮಾಡುವ ಅದಕ್ಕೆ ಹೇಳು, ಏನಿಲ್ಲ ನಮ್ಮ ಯೋಗ್ಯತೆನ ಇಷ್ಟ ಐತೈತಿ ತಿಳ್ಕೊಂಡು ಎಲ್ಲರಿಗೂ ಒಂದೊಂದ್ ಚರಿಗೆ ನೀರು ಕೊಟ್ಟು ಬಿಡೋಣಪ್ಪ, ಮತ್ತಿನ್ನೆಲ್ಲ ನಮಗೆ ಹೋರಾಟ ಮಾಡುವಂತ ಶಕ್ತಿ ಇಲ್ಲ ಅಣ್ಣ. ಅಷ್ಟ್ರೊಳಗ ಯಾರೋ ಒಬ್ರು ಎಲ್ಲ ದವಸ ಧಾನ್ಯಗಳನ್ನು ತಗೊಂಡು ಕಾಯಿಪಲ್ಯಗಳನ್ನು ಎಲ್ಲ ತಗೊಂಡು ಗೋರಾಣ ಮನೆಗೆ ಬರ್ತಾರ. ಗೋರಾಣ ಮನೆಗೆ ಬಂದ ತಂದು ಇಳಿಸ್ತಾರೆ. ಕೇಳ್ತಾನ, ಯಾರು ಇದನ್ನೆಲ್ಲ ಕೊಟ್ಟು ಕಳಿಸ್ತಾರು, ಯಾರೇನಪ್ಪ ಅಲ್ಲಿ ಒಬ್ರು ಹಿಂಗ್ ಕೂತಿದ್ರು ಇಂಥವ್ರ ಮನೆಗೆ ಹೋಯ್ತ ಇಳಿಸಂದ್ರು, ಇಳಿಸಿನಿ ಅಷ್ಟ ನನ್ನ ಕೆಲಸ ಅಣ್ಣ. ಅವಾಗೆಲ್ಲ ಯಾರೋ ಕಳಿಸಿರ್ಬೇಕಪ್ಪ ಅಂತ ಹೇಳಿ. ಹಾ, ಯಾಕೆ ಮತ್ತೆ ಅಂತ ಕೆಲಸ ಮಾಡೋರು ಯಾರು? ಸ್ವಲ್ಪ ಎಲ್ಲ ಭಕ್ತರ ಮನ ಹೊರಗಡೆ ಹೆಚ್ಚು ನೋಡುವಂಥವ್ರು ಯಾರಪ್ಪ? ಧ್ಯಾನಿಗಳು. ಪಂಢರಪುರ ವಿಠಲ ನಾನೆಲ್ಲ ಕೊಟ್ಟು ಕಳಿಸಿರ್ತಾನ. ಎಲ್ಲ ಕೂತ್ಕೊಂಡು ಪ್ರಸಾದ ಮಾಡ್ತಾರ ಇಬ್ರು ಗಂಡ ಹೆಂಡತಿ. ಎಲ್ಲಾ ಭಕ್ತರಿಗೆ ಬಡಿಸ್ತಾರ. ಊರ ಕುಂಬಾರ ಹೆಂಡತಿ ಕೂಡ ಬಡಿಸಿದ್ರ ಮುಂದ ಏನಾಕೈತಪ್ಪ ಅಂತಂದ್ರ ಎಲ್ಲಾರು ಊಟ ಮಾಡಿ ಎದ್ದು ಜ್ಞಾನೇಶ್ವರ ಕೂತಿರ್ತಾರ, ಜ್ಞಾನೇಶ್ವರ ಮಹಾರಾಜರು ಕೂತಿರ್ತಾರ, ತುಕಾರ ಸಂತರು ಕೂತಿರ್ತಾರ. ಆ ಹೊತ್ನ್ಯಾಗ ಕೇಳ್ತಾರ ಅವ್ರು ಜ್ಞಾನೇಶ್ವರ ಮಹಾರಾಜರು, ನಿನ್ನ ಉದ್ಯೋಗ ಏನಪ್ಪಾ ಅಂತ ಕೇಳಿದಾಗ ನಾವೊಬ್ಬ ಕುಂಬಾರ ಗಡಿಗೆ ಮಾಡ್ತಾನ ಅಂತ ಹೇಳಿ. ಆ ಹೊತ್ನ್ಯಾಗ ಮತ್ತ ಅದನ್ನ ಹೆಂಗ ಪರೀಕ್ಷೆ ಮಾಡ್ತಿ? ಏನಿಲ್ಲ, ನನ್ನ ಹತ್ರ ಒಂದು ಕಟ್ಟಿಗೆ ಒಂದು ಇದನ್ನ ಐತಿ, ಅದ್ರಲ್ಲಿ ಹಿಂಗ್ ಬಡದ್ ಬಡದ್ ನೋಡ್ತಾನ, ಸಪ್ಪಳ ಕರೆಕ್ಟ್ ಬತ್ತಂದ್ರ ಇದು ಸುಟ್ಟೈತಪ್ಪ, ಇದು ಬೆಂದೈತಿ ಅಂತ ಹೇಳ್ತಾನ ನಾನು. ಹಂಗಾದ್ರ ಇಲ್ಲಿ ಕೂತಂತ ಎಲ್ಲಾರನು ಪರೀಕ್ಷೆ ಮಾಡು, ಯಾರ ಸತ್ಯ ಶಿಷ್ಯರದಾರ, ಯಾರ ಅರ್ಧಂಬರ್ಧ ಬೆಂದಾರ ಅನ್ನೋ ತಿಳಿಲಿ ಅಂತ ಹೇಳಿ ಹೇಳ್ತಾರ ಅವ್ರು. ಆ ಹೊತ್ತಿನಾಗ ನಾ ಯಾಕೆ ಮಾಡಿ ನನ್ನ ಕೈಲಿ ನೀಗತ್ತೇನೆ, ನೀ ಸುಮ್ಮ ಮಾಡಪ್ಪ ಅಂತ ಹೇಳ್ತಾರ ಅವ್ರು. ಯಾಕಂದ್ರ ಅಲ್ಲಿ ಎಲ್ಲ ಜ್ಞಾನ ದೇವರಿಗೆ ಸ್ವಲ್ಪ ಎಲ್ಲ ಸೂಕ್ಷ್ಮವಾಗಿ ತಿಳಿದಿರ್ತದೆ. ಆ ಹೊತ್ತಿನಾಗ ಅವೆಲ್ಲ ಒಂದು ಕಟ್ಟಿಗೆ ತಗೊಂಡು ಎಲ್ಲಾರ ತಲೆಯಾಗ ಬಡ್ಕೋತ್ ಬಡ್ಕೋತ್ ಬರ್ತಾನ. ಕೊನೆಗೆ ಬಂದ ನಾಮದೇವ್ರ ಹತ್ರ ಬಂದಂತನ ಅವ ನಾಮದೇವ್ರ ಸಿಟಿ ಬರ್ತಾನ, ಏ ನಾನೇನು ಪರೀಕ್ಷೆ ಮಾಡ್ತೀನಿ ನೀನು, ನಾ ಪರಸ್ಪರವಾಗಿ ಪಂಢರಪುರ ವಿಠಲನ ಹತ್ರ ನಾ ಹಿಂಗ್ ಮಾತಾಡ್ತಾನೆ, ಎಲ್ಲ ಬದ್ರ ಕೂತ್ ಮಾತಾಡ್ತಾನ ಅಂದಾಗ ಎಲ್ಲಾರಿಗೂ ಮಾಡೈತಪ್ಪ, ಇದು ನಿನಗೂ ಮಾಡೋ ಅಂತ ಹೇಳಿ ತಲೆಯಾಗ ಒಂದು ಬಡಿತಾನು. ಆಹಾ ಅಂತ ಅಂದ ತಕ್ಷಣಾಗ ಹೇಳ್ತಾನ ಜ್ಞಾನೇಶ್ವರ ಮಹಾರಾಜ, ಈ ಗಡಿಗೆ ಪೂರ್ಣ ಬೆಂದಿಲ್ಲ ತುಕಾರಾಮ ಮಹಾರಾಜರು, ಈ ಗಡಿಗೆ ಪೂರ್ಣ ಬೆಂದಿಲ್ಲ ಅಂತ ಹೇಳಿ ಗೋರಾ ಕುಂಬಾರ ಹೇಳ್ತಾನ. ಸ್ವಲ್ಪ ಅವ್ರಿಗೆ ಸಿಟ್ಟು ಬರ್ತದೆ. ಸಿಟ್ಟು ಬಂದ ಹೊತ್ತಿನ್ಯಾಗ ಅಲ್ಲಿ ಬಡ ಬಡ ಎದ್ದು ನನ್ನ ಅಪಮಾನ ಮಾಡಿ ಹಂಗಾತ ಹಿಂಗಾತ ಅಂತ ಹೇಳಿ ಹೊಕ್ಕಾರ ಅವ್ರು. ಮತ್ತೇನ್ ಹೋಗ್ಬೇಕು ಪಂಢರಪುರ ಅಲ್ಲೇ ವಿಠಲ್ ನಂತರ ಹೊಕ್ಕಾರ. ಹೋಗಿ ಕುತ್ಕೊಂಡ ಪಂಢರಪುರ ವಿಠಲ ಕೇಳ್ತಾರ, ಹಿಂಗ ನನಗ ಅಲ್ಲಿ ಒಬ್ಬ ಗೋರಾ ಕುಂಬಾರ ಅನ್ನುವಂಥ ವ್ಯಕ್ತಿ ಅಪಮಾನ ಮಾಡಿದ. ಆ ಹೊತ್ತಿನಾಗ ವಿಠಲ ಪ್ರತ್ಯಕ್ಷವಾಗಿ ಹೇಳ್ತಾನ, ಅವಂದೇನು ಸುಳ್ಳಲ್ಲಪ್ಪ, ಅವನ್ ಹೇಳಿದ್ದೆಲ್ಲ ಖರೆ ಐತಿ. ಖರೆ ಐತಿ ಅಂದ್ರ ನಾ ಹಿಟ್ಟಲ್ಲ ನಿನ್ ಜೋಡಿ ಮಾತಾಡೋದು ಖರೆ ಐತಿ ಅಂದ್ರ ಇದು ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಹೆಂಗ ಅಂತ ಕೇಳ್ತಾರ. ವಿಠಲ ಕೇಳಿದಾಗ ಗುರು ಉಪದೇಶ ತಗೋ, ಧ್ಯಾನ ಮಾಡು, ಅವಾಗ ನಿನಗೆ ಸಾಕ್ಷಾತ್ಕಾರ ಆಕೈತಿ. ಎಲ್ಲಿ ಹೋಗಲ್ಲ ಗುರು ಉಪದೇಶ ತಗೊಳಕ್ಕೆ, ಎಲ್ಲಿ ಹೋಗಲ್ಲ, ಇದನ್ನ ಇದಕ್ಕಿಂತ ಹೆಚ್ಚಿನ ಏನೈತೆ ನಾನು ಹುಡುಕ್ಯಾಡು ಸಿಗ್ತಾರೋ. ಹಂಗ ಅವ್ರ ಆಜ್ಞೆ ಅಂತ ಜಾಗ ಹೊರಟ, ಹುಡುಕ್ಯಾಡ್ಕೋತ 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 ಹೊರಟ.
ಅಲ್ಲೊಬ್ಬ ಒಂದು ಗುಡಿಯಾಗ ಒಬ್ಬ ಸ್ವಾಮಿಗಳು ಮನ್ಕೊಂಡಿದ್ರು. ಅವ್ರು ಹೆಂಗ್ ಮನ್ಕೊಂಡಿದ್ರಪ್ಪ ಅಂತಂದ್ರ, ತಲೆಗೆ ಒಂದು ಲಿಂಗ, ಕಾಲ ಒಂದು ಲಿಂಗ ಕಾಲ ಮ್ಯಾಗಿಟ್ಟ ಮಕ್ಕೊಂಡಿದ್ರಪ್ಪ ಅವ್ರು. ಒಂದು ಲಿಂಗ ಕಾಲ ಮ್ಯಾಗಿಟ್ಟ ನೋಡಿ ನಮ್ದು ಆಶ್ಚರ್ಯ ಆತ್, ಇದೇನಪ್ಪ ನಾವು ಪೂಜೆ ಮಾಡುವಂತ ಲಿಂಗವನ್ನು ಕಾಲ ಬಡ್ಡೆಗೆ ಇಟ್ಕೊಂಡು ಮಕ್ಕೊಂಡಲ್ಲ ಅಂತ ಹೇಳಿ ಬಂದ ಅಗದಿ ಸಿಟ್ಟಿನಿಂದ ಬೈತಾನಪ್ಪ. ಏ ನಿನಗೇನ್ ತಿಳಿದಿತ್ತಪ್ಪ, ದೊಡ್ಡ ಸಂತ ಹಿಂಗ್ ಮಾಡೋದನ, ಲಿಂಗದ ಮ್ಯಾಗ ಯಾರ ಕಾಲ ಇಡ್ತಾರ ಅಂತ ಹೇಳಿ. ಹಂಗಾದ್ರ ನನ್ನ ವಯಸ್ಸು ಬಾಳ ಆಗೈತಪ್ಪ, ನನಗೆ ಕಾಲ ಎತ್ತಾಡಕ್ ಆಗಂಗಿಲ್ಲ, ಎಲ್ಲಿ ಲಿಂಗ ಇಲ್ಲ ನೋಡು ಅಲ್ಲಿ ಕಾಲು ತೆಗೆದು ನನ್ನ ಕಾಲು ಇಡಪ್ಪ ಅಂತ ಹೇಳ್ತಾರ. ಆ ಹೊತ್ನ್ಯಾಗ ಅಲ್ಲ ಆತಪ್ಪ ಅಂತೇಳಿ ಆ ಕಾಲು ತೆಗೆದು ಮತ್ತೊಂದ್ ಜಾಗದಾಗ ಇಡ್ತಾನ. ಅಲ್ಲಿ ಒಂದು ಲಿಂಗ ಸ್ಥಾಪನೆ ಆಗ್ತದೆ. ಮತ್ತದನ್ನ ತೆಗೆದ ಮತ್ತ ಅಲ್ಲಿ ಇಡ್ತಾನ, ಮತ್ತ ಅಲ್ಲಿ ಒಂದು ಹಿಂಗೆಲ್ಲ ಅವ ನಿಂತ ಜಾಗ ಬಿಟ್ಟು ಎಲ್ಲಾ ಕಡೆನೂ ಲಿಂಗಗಳು ಸ್ಥಾಪನೆ ಆಗಾವ. ಅವಾಗ ಅವರಿಗೆ ನಾಮದೇವರಿಗೆ ಸ್ವಲ್ಪ ನನ್ನೊಳಗ ಅಹಂಕಾರ ಬ್ರಹ್ಮ ಇಲ್ಲ ಪರಮಾತ್ಮ ಇಲ್ಲ ಜಾಗನೇ ಇಲ್ಲಪ್ಪ ಅಂತೇಳಿ ಅವಾಗ ಸ್ವಲ್ಪ ಅಹಂಕಾರ ಕಡಿಮೆ ಆಗಿ ಅವ್ರ ಕೈಲಿ ಉಪದೇಶ ತಗೊಂಡು ನಾಮದೇವ ಇದ್ದಂಥವ್ರು ಸಂತ ನಾಮದೇವರಾಗಿ ಪರಿವರ್ತನೆ ಆಗಿ ಹೊರಡ್ತಾರೆ. ಹಿಂಗ ಈ ಹಿಂಚಿಗೇರಿ ಸಂಪ್ರದಾಯದೊಳಗ ಎಲ್ಲಾ ಮಹಾಜ್ಞಾನಿಗಳಾಗಿ ಉಳಿದಂಥವ್ರದಾರು. ಸಮಯನು ಭಾಳ ಆಗೈತಿ. ಹಿಂಗಾಗಿ ಅದಕ್ಕ ಅದಾರಲ್ಲ ಸಂಗಯ್ಯಪ್ಪನವರು ನೋಡ, ಅವ್ರಂತ ಭಕ್ತಿ ಮಾಡಿರಪ್ಪ ಅಂತಂದ್ರ ಗಿರ್ಮಲೇಶ್ವರ ಮಹಾರಾಜರು ಒಳಗ ಪ್ರವಚನ ಹೇಳ್ತಿದ್ರತ್ತ. ಗಿರ್ಮಲೇಶ್ವರ ಮಹಾರಾಜ ಒಳಗ ಪ್ರವಚನ ಹೇಳೋ ಮುಂದ ಸಂಗಮೇಶ್ವರ ಮಹಾರಾಜರ ಹೊರಗ್ ಕಟ್ಟಿ ಕೂತಿದ್ರತ್ತ. ಯಾರು ಹೊಕ್ಕಾರಲ್ಲ ಹೋಗ್ರಿಪ್ಪ ಒಳಗ, ಗಿರ್ಮಲೇಶ್ವರ ಮಹಾರಾಜರ ಪ್ರವಚನ ಹೇಳತ್ತಾರ, ಹೋಗಿ ಪ್ರವಚನ ಕೇಳ್ರಿ ಅಂತ ಹೇಳಿ. ಅವಾಗ ಹಂಗೆಲ್ಲ ಮಂದಿ ಬರೋದು ಹೋಗೋದು ನಡೆದಿತ್ತು. ಒಂದು 4 ಮಂದಿ ಅತ್ಯಂತ ಶ್ರೀಮಂತರು ಬಂದ ಅಲ್ಲಿ ಸಂಗಯ್ಯಪ್ಪನವ್ರು ಹೊರಗೆ ಕೂತಿರ್ತಾರ. ಆ ಕೂತ ಹೊತ್ತಿನಾಗ ಅವ್ರು ಕೇಳ್ತಾರ, ಹೇಳ್ತಾರ ಸಂಗಯ್ಯಪ್ಪನವ್ರು, ಹೋರಿಪ್ಪ ಗಿರ್ಮಲೇಶ್ವರ ಮಹಾರಾಜರ ಪ್ರವಚನ ಚಾಲೂ ಐತೆ ಅಂದಾಗ, ಆತಪ್ಪ ನಾವು ಹೊಕ್ಕಿ ಒಳಗ, ಆದ್ರ ನಮ್ಮ ಚಪ್ಪಲ ಬಹಳ ಕಿಮ್ಮತ್ತಿನದಾವ, ಇವು ಇಲ್ಲಿ ಬಿಟ್ಟು ಹೋದ್ರೆ ಯಾರು ಒಯ್ದ್ರ ಹೆಂಗ ಮಾಡೋದಪ್ಪ ಅಂತ ಹೇಳಿದಾಗ ಸಂಗಮೇಶ್ವರ ಮಹಾರಾಜ ಅವ್ರ ಹೆಗಲ ಮ್ಯಾಗಿರ್ತಕ್ಕಂಥ ಟಾವಲ್ ತೆಗೆದು ಹಾಸಿರ, ಈ ಚಪ್ಪಲಿ ಇಲ್ಲಿ ಬಿಡ್ರಿ, ಒಳಗ್ ಹೋಗಿ ಗಿರ್ಮಲೇಶ್ವರ ಮಹಾರಾಜರ ಪ್ರವಚನ ಕೇಳ್ರಿ ಅಂತ ಹೇಳಿ. ನೋಡ್ರಿ ಅವ್ರಿಗೆ ಏನ್ ಕೊಳೆ ಬಿತ್ತಪ್ಪ ಅಂತದೆಲ್ಲ ಮಾಡೋದು ಜ್ಞಾನಿಗಳು ಅವ್ರು ಹೇಳ್ತಾರಲ್ಲ, ಅವರಿಗೆ ಈ ಎಲ್ಲಾ ಪ್ರಪಂಚದ ಮೋಹಗಳನ್ನು ತೊರೆದು ಏನೂ ಇಲ್ಲ ಅವರು, ಒಟ್ಟು ಈ ಸಂಪ್ರದಾಯವನ್ನು ನಂಬಿ ಬಂದಂತ ಭಕ್ತರನ್ನು ಮುಕ್ತರು ಮಾಡುವಂಥದ್ದು ಅವ್ರು ಒಂದೇ ತಿಳಿಯಾಗ ಹೇಳ್ತಾರೆ ತುಕಾರಾಮರ. ಏನಪ್ಪಾ ಅಂತಂದ್ರ, ಸೊಡುನಯ್ಯ ಪುರಾಣ ಶ್ರವಣ ಕೀರ್ತನ ಮನನಿಧ್ಯಾಸ ಸಾಕ್ಷಾತ್ಕಾರ ಅಂತ ಹೇಳಿ ಇದೆಲ್ಲ ಏನೈತಪ್ಪ ಅಂತಂದ್ರ ಮನ ನಿಧ್ಯಾಸ ಮಾಡಿಕೊಳ್ಳುವಂಥದ್ದು ಈ ಶ್ರವಣದಾಗ ಐತಿ. ಮನ ನಿಧ್ಯಾಸ ಮಾಡಿಕೊಂಡು ಸಾಕ್ಷಾತ್ಕಾರ ಪಡೆಯುವಂಥದ್ದನ್ನು ಈ ಶ್ರವಣದಾಗ ಐತಿ ಅಂತ ಹೇಳಿ ಹಿಂಗ ಅವರೆಲ್ಲ ತುಕಾರಾಮ್ ಮಹಾರಾಜರು ಹೇಳಿದಾರ. ನೋಡ್ರಿ, ಸಂಗಮೇಶ್ವರ ಮಹಾರಾಜರು ಯಾವುದೇ ಅಹಂಕಾರ ಇಲ್ಲ, ಅವ್ರು ಹಂಗ ಭಕ್ತಿ ಮಾಡ್ರು, ಹಿಂಗ ನಾನಾ ತರದ ಭಕ್ತಿ ಮಾಡ್ಕೋತ ಈ ಹಿಂಚಗೇರಿ ಸಂಪ್ರದಾಯ ಗುರುಲಿಂಗ ಮಹಾರಾಜ ಹಿಡ್ಕೊಂಡು ಬಾಬಾ ಮಹಾರಾಜ ಹಿಡ್ಕೊಂಡು ಎಲ್ಲ ಈ ತರ ಭಕ್ತಿ ಮಾಡ್ಕೊಂಡು ಬಂದಾರ. ಹಿಂಚಗೇರಿ ಸಂಪ್ರದಾಯ ಒಳಗ ಅತ್ಯಂತ ವಿಶೇಷವಾದಂತ ಶಕ್ತಿ ಐತಿ. ಯಾರು ಉಪದೇಶ ತಗೊಂಡಿಲ್ಲ, ಉಪದೇಶ ತಗೋರಿ, ಧ್ಯಾನ ಮಾಡ್ರಿ, ಹಿಂಚಗೇರಿ ಮಠಕ್ಕೆ ಗುರುಗಳನ್ನ ಭೇಟಿ ಆಗ್ರಿ, ಇದೆಲ್ಲ ಮಾಡಿಕೊಂಡು ಮುಕ್ತರಾಗೋಣ ಅಂತ ಹೇಳಿ ನನ್ನ ಎರಡು ಮಾತು.